ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಈಗ ಜಸ್ಟ್ ಅಗ್ರಿ ಯೂನಿವರ್ಸಿಟಿಗೆ ಬಂದೆ. ನೋಡೋಣ ಯಾವ ಕಾಲ್ ಐತಿ, ಯಾವ ಕಾಲ್ ಇದೆ ಗೊತ್ತಿಲ್ಲ. ಜಸ್ಟ್ ಕಾಲ್ ಮಾಡಿದ್ದಾರೆ ಬನ್ನಿ ಅಂತೇಳಿ. ಗಾಯ್ಸ್ ಹೇಗಿದ್ದೀರಾ? ಬನ್ನಿ, ಯಾವ ಇದೆ ನೋಡೋಣ. ರೆಸ್ಕ್ಯೂ ಮಾಡಿ ಮತ್ತೆ ಅದನ್ನು ಅರಣ್ಯಕ್ಕೆ ಬಿಡುವಂಥ ಕೆಲಸ ಮಾಡೋಣ. ಫ್ರೆಂಡ್ಸ್, ಎಂಟ ವಿಡಿಯೋ ನೋಡಿ, ಯಾವ ಅನ್ನೋದು ಗುರ್ತಾಗುತ್ತೆ. ಒಳಗೈತಲ್ರಿ, ನಡ್ರಿ,
ಹಾಂ, ಪೆಟ್ಟಿಗೆ ಐತಿ, ಪೆಟ್ಟಿಗೆ ಒಳಗೈತಿ ನಮ್ಮ ಪೆಟ್ಟಿಗೆ.
ಬನ್ನಿ ನಡ್ರಿ. ಫ್ರೆಂಡ್ಸ್ ಬನ್ನಿ, ಯಾವ ನೋಡೋಣ. ಯಾವ ಐತಿ ಅಂತ ಹೇಳ್ಯಾರ ಬಾಕ್ಸ್ ಒಳಗಡೆ. ನೋಡೋಣ ಯಾವ ಹಾವು ಗೊತ್ತಿಲ್ಲ. ಹಾಂ
ಪೆಟ್ಟಿಗೆನ ಹೊರಗೆ ತೊಗೊಂತೀರನ?
ನೋಡಿರಲ್ಲ, ಪಕ್ಕ ಇದಾಗೈತಂತೆ.
ಪಕ್ಕ ಪಕ್ಕ ಇಲ್ಲೇ ಇದೇವ್ರಿ, ಆಗಿಂದ ಎಲ್ಲಿ?
ಏ ಪಕ್ಕ ಹೊರಗೆ ಇರ್ತೀವಿ.
ಅಲ್ಲ, ಅದನ್ನ ಹೊರಗೆ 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 ಒಯ್ದು ಬಿಡ್ತೀರಿ,
ಅಲ್ಲಲ್ಲ, ಹೊರಗೆ ಬಾಗಿಲ ಕಡೆ ತೊಗೊಂಬಿಡೋಣ.
ಏನು ಮೇಡಮ್?
ಹೊರಗೆ ಒಯ್ದು ಬಿಡ್ತೀರಿ.
ಬೇಡ ಬೇಡ,
ಲ್ಯಾಬ್ ಒಳಗೆ ಬೇರೆ ಅಲ್ವಾ ಸಂತೋಷ್?
ಹೋಗೋ ತುಂಬ ತುಂಬ.
ಐತ್ರಿ.
Friends, rat snake,
ಯಾವ ಹಾವು ರೀ?
rat snake madam, zoom ಮಾಡಿ. ಅಲ್ಲ ಅಲ್ಲ, rat snake.
Rat snake.
Rat snake.
ಹಾಂ, ರ್ಯಾಟ್ ಸ್ನೇಕ್.
ಏ ದೂರ ಇರು.
ಹಾಂ ಬರ್ರಿ ಹೊರಗಡೆ. ಸರ್, ರ್ಯಾಟ್ ಸ್ನೇಕ್ ಅಂತೇಳಿ ಇದು ವಿಷಕಾರಿ ಅಲ್ಲ.
ಹ್ಮ್ ಹ್ಮ್ ಹ್ಮ್.
ಕೆರೆ ಅವು.
ಹಾಂ, ವಿಷಕಾರಿ ಅಲ್ಲ, ಬಟ್ ಕಡಿತೆ, ಜೋರು ಕಡಿತೆ ಹಾವು.
ಶಿಕಾರಿ ಅಲ್ಲ ಇದು. ಕಡಿಯುತ್ತೆ.
ಹೌದು, ಕಚ್ಚಿದ್ರೆ ಏನಾಗಲ್ಲ, ಏನು ಪ್ರಾಬ್ಲಮ್ ಇಲ್ಲ.
ಹುಷಾರಿಪ್ಪ.
ಇಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ಅವೆಲ್ಲ ಕಡಿಯುವರಿ, ಅವಕ್ಕೆಲ್ಲ ಗೊತ್ತಾಗೋದಿಲ್ಲ.
ಎಷ್ಟು ಫಾಸ್ಟ್ ನಗರವಲ್ಲ ಏನ್ರಿ?
ಭಾರಿ ಫಾಸ್ಟ್ ಇದೆ ಅದು.
ಹೌದು, ಸ್ಪೀಡ್ ಭಾಳ ಇರುತ್ತೆ ಸರ್ ಇದು.
ಭಾರಿ ಸ್ಪೀಡು.
ನೋಡ್ರಿ, ಅದಕ್ಕೆ ಬರ್ತದೆ ಕೆರೆ ಅವ ಇದು.
ಕೆರೆ ಅವು. ಕೆರೆ ಹೌದ.
ಹಾಂ, ಕೆರೆ ಕೆರೆ
ಕೆರೆ ಹಾವೇ.
ಕೆರೆ ಹೌದ, ಕೆರೆ ದೊಡ್ಡ ಮತ್ತು ಭಾಳ ಓಡ್ತದ.
ಇನ್ನೆಷ್ಟು ಸ್ಪೀಡ್ ಹೋಗ್ಬೋದು.
ನೋಡ್, ನಾವ್ ಒಂದು ಮಾರ ಅಂತಂದಿಲ್ಲ.
ಏ.
No, ask him to take out Santosh.
ಸಾಕು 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 ಸಾಕು.
ನೀವು ಹೊರಗಿರ್ತೀವಿ.
ಭಾಳ ಫಾಸ್ಟ್, ದೊಡ್ಡ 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 ಇದು ಇದನ್ನೆಲ್ಲ ಸೌಂಡ್ ಮಾಡ್ತ ನೋಡ್ರಿ ಅದು.
ಓಕೆ, ಅದೇನು ಕಡಿತಾ ಇಲ್ಲ, ಕಡಿತಾ ಇಲ್ಲ ಅದು.
ನೋಡಿದ್ರಲ್ಲ ರ್ಯಾಟ್ ಸ್ನೇಕ್ ಏನು ಕಚ್ತಲ್ಲ, ಒಂದೊಂದು ಹಾವು ಕಚ್ಚುತ್ತೆ ಸರ್, ಒಂದೊಂದು ಹಾವು ಕಚ್ಚಲ್ಲ.
ಸರ್, ಅವ್ರಿಗೆ ರೂಢ ಇರುತ್ತದು.
ಏ, ಅದು ರೂಢ ಐತ್ರಿ.
ಒಂದು ಚೀಲ ಇದ್ರೆ ಕೊಡ್ತೀರಿ ಸರ್?
ಏನು
ಮಾರುತಿ, ಚೀಲ ಏನಾರ ಇದ್ರೆ ಕೊಡಿ.
ಒಂದು
ಚೀಲ ಐತ್ರಿ.
ಒಂದು
ಕೊಡ್ರಿ
ಒಂದು ಇಟ ತಕ್ಕೋರಿ
ಚೀಲ ಕೊಡುವಪ್ಪ.
ಫ್ರೆಂಡ್ಸ್, ರ್ಯಾಟ್ ಸ್ನೇಕ್
ತಗದು.
ಒಂದೀಟ ಸೈಡ್ ಇಡ್ರಿ, ಹೆದರ್ತದ.
ವಿಷಕಾರಿ ಅಲ್ಲ, ನಾನ್ ವೆನಮಸ್ ಸ್ನೇಕ್ ನೋಡ್ತಾ ಇರ್ಬೋದು.
ಸರಿ, ತೆಗೀರಿ ಅಲ್ರಿ ಮತ್ತೆ.
ಇದು ಒಂದು ವಾರಕ್ಕೆ ಏನಿಲ್ಲ ಅಂದ್ರೆ ಮಿನಿಮಮ್ 5ರಿಂದ 6 ಇಲಿ ತಿನ್ನುವಂಥ ಹಾವು. ಇದು ಇಲಿ ಸಿಕ್ಕರೆ ಮಾತ್ರ ತಿನ್ನತ್ತೆ, ಇಲಿ ಸಿಗೋದಿಲ್ಲ ಇವಕ್ಕೆಲ್ಲ, ಯಾಕಂದ್ರೆ ಇಲಿಗಳು ಓಡೋಗ್ಬಿಡ್ತಾವೆ ಹಾವು ಬಂದುಗಳನ್ನ. ಹಿಂಗಾಗಿ ಫುಡ್ ಜಾಸ್ತಿ ಸಿಗೋಲ್ಲ. ಇದು ಹೊಲದಲ್ಲಿದ್ದರೆ ಜಾಸ್ತಿ ಫುಡ್ ಸಿಗೋದು ಇದಕ್ಕೆ.
ಚೀಲ ನೀವು ಇಡ್ರಿ ಒಂದೀಟ.
ಒಂದು ಸ್ವಲ್ಪ ತೆಗೀರಿ, ನೀವು ಹೇಳ್ತಾನೆ ತರ್ತೇನೆ ಚೀಲ.
ಒಂದು ಚೀಲ ಯಾವ್ದಾರ ಮಾಡಿವಿ ನಾವು.
ಸರ್.